ಎಲ್ರಿಗೂ ನಮಸ್ಕಾರ ರೀ. Appajji Aduge Mane YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ ರೀ. ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯಿತು, ಸ್ಕೂಲ್ಗೆ ಹೋಗೋ ಮುಂಚೆ ನಮ್ಮ ಮಕ್ಕಳು ಹೇಳೇ ಹೋಗಿರ್ತಾರೆ ರೀ, ಸಾಯಂಕಾಲ ನಾ ಬರೋದ್ರೊಳಗೆ ಏನಾರ ಸ್ನ್ಯಾಕ್ಸ್ ರೆಡಿ ಇರ್ಬೇಕಂತ ಹೇಳಿ. ಹಾಗಿದ್ರೆ ಒಂದು ಹತ್ತು ನಿಮಿಷ ಟೈಮ್ ತೊಗೊಂಡು ಮಕ್ಕಳಿಗೋಸ್ಕರ ಈ ಒಂದು ರೆಸಿಪಿ ಮಾಡೋಣ್ರಿ. ಬೇಕ್ರಿ ಒಳಗೆ ಈ ಸ್ವೀಟ್ ನಿಮಗೆ ಅವೈಲೇಬಲ್ ಇರುತ್ತೆ, ಆದ್ರೆ ಮನೆ ಒಳಗೆ ಹತ್ತು ನಿಮಿಷದೊಳಗನೆ ಈ ಸ್ವೀಟ್ನ ನಾವು ರೆಡಿ ಮಾಡ್ಬೋದು. ಹಾಗಿದ್ರೆ ಇದಕ್ಕೆ ಏನೇನೆಲ್ಲ ಪದಾರ್ಥಗಳು ಬೇಕು, ಹೆಂಗೆ ಮಾಡೋದು ಒಂದು ಸರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಒಂದು ನಾಲ್ಕು ಬನ್ ತೊಗೊಂಡೇನ್ರಿ. ಮಾಮೂಲು ನಮಗೆ ಹೊರಗೆ ಅಂಗಡಿ ಒಳಗೆ ಸಿಗ್ತಾವೆ ನೋಡ್ರಿ ಅದ ಬನ್ನು. ಹಂಗೆ ತುಪ್ಪ ಬೇಕಾಕೈತಿ, ಒಂದು ಅರ್ಧ ಬೌಲಷ್ಟು ಸಕ್ಕರೆ, ಅರ್ಧ ಬೌಲಷ್ಟು ಕೊಕ್ಕೋ ಪೌಡ್ರು, ಅರ್ಧ ಬೌಲಷ್ಟು ಹಾಲಿನ ಪೌಡ್ರು, ಹಾಗೆ ಟೂಟಿ ಫ್ರೂಟಿ ಒಂದು ಅರ್ಧ ಬೌಲಷ್ಟು ಕೊಕೊನಟ್ ಪುಡಿ, ಅಂದರೆ ಡಿಸಿಕೆಟಿಕ್ ಕೊಕೊನಟ್ ಅಂತ ಹೇಳಿ ಕರೀತಾರೆ. ಅಂದ್ರೆ ಒಣ ಕೊಬ್ಬರಿ ಪುಡಿನ ಇಂಗ್ಲೀಷ್ ಒಳಗೆ ಹಂಗೆ ಕರೀತಾರೆ ರೀ. ನಮ್ಮ ಆಡು ಭಾಷೆದೊಳಗೆ ಒಣ ಕೊಬ್ಬರಿ ಪುಡಿ ತೊಗೊಂಡೇವ್ರಿ. ಅದನ್ನು ಮಾಡೋದು ಭಾಳ ಸಿಂಪಲ್ ಇರ್ತೈತಿ. ಹೊರಗೆ ನಾವು ಅಂಗಡಿ ಒಳಗೆ ತೊಗೊತೀವಿ ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಇರ್ತೈತಿ. ಆದ್ರೆ ಮನೆ ಒಳಗೆ ಒಣ ಕೊಬ್ಬರಿ ತೊಗೊಂಡು ಮ್ಯಾಲ್ಗಡೆ ಬ್ರೌನ್ ಏನಿರ್ತೈತಿ ನೋಡ್ರಿ, ಅದನ್ನ ಪೂರ್ತಿ ಹೆರ್ದು ತಕ್ಕೊಂಡು ಆಮೇಲೆ ಕೊಬ್ಬರಿ ಪೀಸಸ್ನ ಮಾಡಿಕೊಂಡು ಮಿಕ್ಸಿ ಜಾರ್ನಾಗ ಹಾಕಿ ಸಣ್ಣಗೆ ಪೌಡ್ರ್ ಮಾಡಿದ್ವಿ ಅಂತಂದ್ರೆ ಡೆಸಿಕೇಟೆಡ್ ಕೊಕೊನಟ್ ಪೌಡ್ರ್ ರೆಡಿ ಆಕೈತ್ರಿ. ತುಂಬ ಸಿಂಪಲ್. ಹೊರಗೆ ಜಾಸ್ತಿ ರೊಕ್ಕ ಕೊಡ್ತಾರಕ್ಕಿಂತ ಒಂದು ಬಟ್ಲು ಕೊಬ್ಬರಿ ಬಟ್ಲು ಇತ್ತಂದ್ರೆ ಮನ್ಯಾಗನ ಮಾಡ್ಕೊಂಬಿಡ್ಬೋದು. ನಾನು ಕೂಡ ಮನ್ಯಾಗನ ರೆಡಿ ಮಾಡ್ಕೊಂಡೇನ್ರಿ. ನೆಕ್ಸ್ಟ್ ಬನ್ ಏನು ತೊಗೊಂಡಿದ್ವಿ ನೋಡ್ರಿ, ಅದನ್ನೆಲ್ಲ ಪೀಸ್ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳೋಣ. ಅದಕ್ಕನ ಅರ್ಧ ಬೌಲಷ್ಟು ಹಾಲಿನ ಪೌಡ್ರು, ಅರ್ಧ ಬೌಲಷ್ಟು ಕೊಕ್ಕೋ ಪೌಡ್ರ್ ತೊಗೊಂಡ್ರಿ. ಕೊಕ್ಕೋ ಪೌಡ್ರು ನಿಮ್ಗೆ ಹೊರಗೆ ಸ್ಟೋರ್ ಒಳಗೆ ಅವೈಲೇಬಲ್ ಇರ್ತೈತಿ, ಅದೇನು ಜಾಸ್ತಿ ರೇಟೂ ಇರಂಗಿಲ್ಲ. ಈಗ ಅವೆರಡೂ ಹಾಕ್ಕೊಂಡು ಚೆನ್ನಾಗಿ ಒಂದು ಪೌಡ್ರ್ ಮಾಡ್ಕೊಂಬಿಡೋಣ ನೋಡ್ರಿ. ಈ ಹದದೊಳಗೆ ಪೌಡ್ರ್ ರೆಡಿ ಇಡ್ಬೇಕ್ರಿ. ನೆಕ್ಸ್ಟ್ ಈಗ ಒಂದು ಬಾಣಲಿ ಒಳಗೆ ಅರ್ಧ ಬೌಲ್ ಸಕ್ಕರೆಗೆ ಒಂದು ಬೌಲ್ ನೀರು ಹಾಕೊಂಡ್ರಿ. ಮೆಜರ್ಮೆಂಟ್ ಇಷ್ಟನ ಇರಲಿ, ಇದಕ್ಕಿಂತ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ಕಮ್ಮಿನೂ ಹಾಕಕ್ಕೆ ಹೋಗ್ಬೇಡ್ರಿ. ಅರ್ಧ ಬೌಲ್ ಸಕ್ಕರೆಗೆ ಒಂದು ಬೌಲ್ ನೀರು ಕರೆಕ್ಟ್ ಐತ್ರಿ. ಅದೇನು ಪಾಕ ಬರೋ ತನಕ ಕಾಯೋದೇನು ಬೇಕಾಗಿಲ್ಲ ರೀ. ಜಸ್ಟ್ ಅದು ಕರಗಿದ್ರೆ ಸಾಕು. ಅದು ಕರಗ್ತ ಅಂದಾಗ ನಾವೇನು ಕೊಬ್ಬರಿ ಪುಡಿ ತೊಗೊಂಡಿದ್ವಿ ನೋಡ್ರಿ, ಅದನ್ನು ಕೂಡ ಹಾಕೊಂಡು ಒಂದು ಒಂದು ಸೆಕೆಂಡ್ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ, ಜಾಸ್ತಿನೂ ಬೇಡ. ಒಂದು ಸೆಕೆಂಡ್ ಮಿಕ್ಸ್ ಮಾಡ್ಕೊಂಡು ಹಿಂಗೆ ಚೆನ್ನಾಗಿ ಕುದಿ ಬಂದಿರೋ ಅಂಥ ಸಕ್ಕರೆ ನೀರಿಗೆ ನಾವು ರೆಡಿ ಮಾಡ್ಕೊಂಡಿರೋ ಅಂಥ ಹಾಲಿನ powder, cocoa powder, bread powder mix ಮಾಡ್ಕೊಂಡಿದ್ದು ಪುಡಿ ಮಾಡ್ಕೊಂಡಿದ್ದೈತೆ ನೋಡ್ರಿ, ಅದನ್ನು ಹಾಕ್ಕೊಂಡು ಜಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ನೀರಿನ ಹದ ಕರೆಕ್ಟಾಗೇ ಇರ್ತೈತಿ, ನೀವು ನೋಡಾಕತ್ತಿರ್ಬೇಕು. ಮಿಕ್ಸ್ ಮಾಡ್ಕೊಂತ ಮಾಡ್ಕೊಂತನ ಇದು ಹದ ಕರೆಕ್ಟಾಗಿನ ಬಂದೈತ್ರಿ. ಇಷ್ಟು ಹದದೊಳಗೆ ಇದ್ರೆ ಸಾಕಾಕೈತ್ರಿ. ಈಗ ನೆಕ್ಸ್ಟ್ ನಾನು ಟೂಟಿ ಫ್ರೂಟಿ ಅಂತ ತೊಗೊಂಡಿದ್ದು ಅದು ಹಾಕ್ತೀನಿ ರೀ. ಅದು ಆಪ್ಷನಲ್ಲು, ಬೇಡ ಅಂದ್ರೆ ಸ್ಕಿಪ್ ಮಾಡಿರಿ. ಅದ್ರ ಬದಲಿ ಡ್ರೈ ಫ್ರೂಟ್ಸ್ ಇದ್ರೆ ಡ್ರೈ ಫ್ರೂಟ್ಸ್ ಹಾಕ್ರಿ, ಇದನ್ನು ಹಾಕ್ಬೇಕಂತ ಏನು ಇರಂಗಿಲ್ಲ. ಈಗ ಇದನ್ನು ಟೂಟಿ ಫ್ರೂಟಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಕಡೆಗೆ ನಾನಿಲ್ಲಿ ಒಂದು ಪ್ಲೇಟಿಗೆ ಒಂದು ಅರ್ಧ ಚಮಚದಷ್ಟು ತುಪ್ಪ ಹಾಕ್ಕೊಂಡು ಅದನ್ನು ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡ್ಕೊಂಬಿಡ್ತೇನೆ ರೀ. ಇದನ್ನು ನಾವು ಚೆನ್ನಾಗಿ ನಾದ್ಕೋಬೇಕು. ನಾದಬೇಕಾರ ಅಂಟಬಾರ್ದು ಅಂತ ಹೇಳಿ ಒಂದು ತಟ್ಟಿಗೆ ನಾವು ತುಪ್ಪನ ಹಾಕ್ಕೊಂಡಿರ್ತೀವಿ. ನೆಕ್ಸ್ಟ್ ನಾವು ಬಾಣಲಿ ಒಳಗೆ ಏನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಈ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿಬಿಡೋಣ್ರಿ. ಬೆಚ್ಚಗಿರಬೇಕ್ರನ್ನ ಇದನ್ನ ಚೆನ್ನಾಗಿ ನಾದ್ಬಿಡ್ರಿ. ಫುಲ್ಲು ತಣ್ಣಗಾಗೋ ತನಕ ಬಿಟ್ರಿ ಅಂತಂದ್ರೆ ಸ್ವಲ್ಪ ಎಟ್ಟಾಗೋ ಚಾನ್ಸಸ್ ಇರ್ತೈತಿ. ಹಾಗಾಗಿ ಅದು ಬಿಸಿ ಇರ್ಬೇಕ್ರನ ಚೆನ್ನಾಗಿ ನಾದ್ರಿ, ಇದೇನು ಜಾಸ್ತಿ ಸುಡಂಗಿಲ್ಲ ನೋಡ್ರಿ. ಹಿಂಗೆ ಚೆನ್ನಾಗಿ ಇದನ್ನು ನಾದ್ಕೊಂಬಿಟ್ರೆ ಆತು, ಒಳ್ಳೆ ಗಮ್ ಅಂತ ಪರಿಮಳ ಬರ್ತೈತಿ. ಕೋಕೋ ಪೌಡ್ರಿಂದ ಆಗಿರ್ಬೋದು, ತುಪ್ಪದಾಗಿರ್ಬೋದು, ಅದೆಲ್ಲ ಕರೆಂಟಾಗಿ ಹೋಗ್ಬಿಡುತ್ತೆ ಸಾರಿ. ಈಗ ಇಷ್ಟು ಹದಕ್ಕೆ ಬಂತು ಅಂದ್ರೆ ಸಾಕಾಕೈತಿ. ಈಗ ನಾದ್ಕೊಂಡನೆ ಆ ಹದಕ್ಕೆ ಬರೋ ತನಕ ನೆಕ್ಸ್ಟ್ ನಮ್ಗೆ ಯಾವ ಸೈಜ್ನ್ಯಾಗ ಉಂಡೆ ಬೇಕು ನೋಡ್ರಿ, ಆ ಸೈಜ್ನ್ಯಾಗ ಉಂಡೆ ಕಟ್ಕೊಂಬಿಡೋಣ. ದೊಡ್ಡಕ್ಕೆ ಬೇಕಂದ್ರೆ ದೊಡ್ಡಕ್ಕೆ ಕಟ್ಕೊಳ್ರಿ, ಸಣ್ಣಕ್ಕೆ ಬೇಕಂದ್ರೆ ಸಣ್ಣಕ್ಕೆ ಕಟ್ಕೊಳ್ರಿ. ಮಕ್ಳು ಸ್ಕೂಲಿಂದ ಬಂದ ತಕ್ಷಣ ಒಂದೇನಾರ ಈ ಥರ ಸ್ವೀಟ್ ಕೊಟ್ಬಿಟ್ವಿ ಅಂತಂದ್ರೆ ಫುಲ್ ಖುಷಿ ಆಗ್ಬಿಡ್ತಾರೆ, ತುಂಬ ಇಷ್ಟಪಟ್ಟು ತಿಂದ್ಬಿಡ್ತಾರೆ. ಈಗ ನಾನು ಇದೇ ರೀತಿ ಒಂದೇ ಸೈಜ್ನ್ಯಾಗ ಉಂಡೆ ಕಟ್ಕೊಂಬಿಡ್ತೇನೆ ರೀ. ನಿಮ್ಗೆ ಇಷ್ಟ ಆದ ಸೈಜ್ ಒಳಗೆ ಕಟ್ಕೊಳ್ರಿ. ನಿಮಗೆ ಬೇಕು ಅಂದ್ರೆ ಈ ಥರ ಕೋಕೋನಟ್ ಪುಡಿ ಇರ್ತೈತೆ ನೋಡ್ರಿ, ಅದ್ರೊಳಗೆ ಸ್ವಲ್ಪ ಈ ಥರ ಉಲ್ಡಾಡ್ಸ್ರಿ. ಅದ್ರೊಳಗೆ ನೋಡಾಕ ಮಕ್ಳಿಗೆ ಹಂಗೆ ಅಟ್ರಾಕ್ಷನ್ ಆಗಿ ಕಂಡುಬಿಡ್ತೈತಿ. ಇಲ್ಲ ಅಂದ್ರೆ ಕೋಕೋನಟ್ ಪುಡಿ ಇಲ್ಲ ಅಂತಂದ್ರೆ ಬಿಟ್ಬಿಡ್ರಿ. ಸ್ವಲ್ಪ ಇತ್ತಂದ್ರೆ ಅದನ್ನು ಹೆಂಗಿದ್ರೆ ಅದಕ್ಕೆ ಹಾಕಿರ್ತೀರಿ, ಜಸ್ಟ್ ಇದನ್ನು ಡೆಕೋರೇಷನ್ಗೆ ಅಂಥೇಳಿ ಮಾಡಾಕತ್ತಿರ್ತೀವಿ ಅಷ್ಟೆ. ಈಗ ಇದೇ ರೀತಿ ಕೋಕೋನಟ್ ಪೌಡ್ರೊಳಗೆ ಉಲ್ಡಾಡಿಸ್ಕೊಂಡು ಅಷ್ಟು ತೊಗೊಂಬಿಡಣ್ರಿ. ನೋಡ್ರಿ ಇಷ್ಟು ರೆಡಿ ಆಗ್ಯಾವು ಉಂಡೆ. ಇಲ್ಲೊಂದು ಮೂರಿದ್ವು, ಇಷ್ಟನ್ನು ಕೂಡ ರೆಡಿ ಮಾಡ್ಕೊಂಡು ನಾನೀಗ ಒಂದು ಸರ್ವಿಂಗ್ ಪ್ಲೇಟ್ ಒಳಗೆ ಇಟ್ಕೊಂಡ್ಬಿಡ್ತೀನಿ ರೀ. ಹಂಗೆ ನಿಮ್ಗೆ ಈ ರೆಸಿಪಿ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂಡೇನಿ ರೀ. ಜಸ್ಟ್ ಒಂದು ನಾಲ್ಕು ಬನ್ ಹತ್ತು ನಿಮಿಷ ಟೈಮ್ ಇತ್ತಂದ್ರೆ ಒಂದು ಸ್ವೀಟ್ ರೆಸಿಪಿನ ಹಾಕೋಕತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡ್ರಿ. ಹಂಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡಾತ್ತೀರಿ, ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲಂಗೆ ನೋಡಾತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ಹೊಸ ರೆಸಿಪಿ ಜೋಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.